8ನೇ ತರಗತಿಯ ವಿಜ್ಞಾನ ವಿಷಯದ ಪಾಠ ಆಧಾರಿತ ಮೌಲ್ಯಾಂಕನ ಪರೀಕ್ಷೆಯ ಅಂದರೆ ಘಟಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಮತ್ತು ಉತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಮೊದಲಿಗೆ ಪ್ರಶ್ನೆ ಪತ್ರಿಕೆ ಏನೇನಿದೆ ಅಂತ ಚೆಕ್ ಮಾಡೋಣ. ಇವು ನಿಮಗೆ ಭಾಳಷ್ಟು ಅನುಕೂಲ ಆಗುತ್ತೆ. ಆಲ್ಮೋಸ್ಟ್ ಎಲ್ಲ ಶಿಕ್ಷಕರು ಪ್ರತಿಯೊಂದು ಪಾಠಕ್ಕೂ ತಮ್ಮದೇ ಆಗಿರುವಂಥ ಪ್ರಶ್ನೆ ಪತ್ರಿಕೆಗಳನ್ನು ತೆಗೆದು ಅದನ್ನು ಮಕ್ಕಳಿಗೆ ಪರೀಕ್ಷೆ ನಡೆಸಬೇಕಾದ್ರೆ ಈ ಕೆಲವೊಂದು ಪ್ರಶ್ನೆಗಳು ನಿಮಗೆ ಹೆಲ್ಪ್ ಆಗ್ಬೋದು ಅನ್ನುವಂಥ ಉದ್ದೇಶದಿಂದ ನಾನು ತರ್ತಾ ಇದ್ದೇನೆ. ಅಧ್ಯಾಯ ಕಲ್ಲಿದ್ದಲು ಮತ್ತು ಪೆಟ್ರೋಲಿಯಂ, ಇದು ಒಟ್ಟಾರೆ ಅಂಕಗಳು 25. ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸು. 1, ಕೆಳಗಿನವುಗಳಲ್ಲಿ ಬರಿದಾಗದ ಒಂದು ಸಂಪನ್ಮೂಲ ಯಾವುದು? 2, ನೈಸರ್ಗಿಕ ಅನಿಲಕ್ಕೆ ಸಂಬಂಧಿಸಿದ ಈ ಕೆಳಗಿನ ಹೇಳಿಕೆಗಳಲ್ಲಿ ತಪ್ಪಾದ ಹೇಳಿಕೆ ಗುರುತಿಸಿ. ಮೊದಲಿಗೆ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ, ಆಮೇಲೆ ಉತ್ತರ ನೋಡಿದ್ರಾಯಿತು. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಪಳೆಯುಳಿಕೆ ಇಂಧನ ಎಂದರೇನು ಅಂತ ಕೇಳಿದರೆ, LPGಯನ್ನು ವಿಸ್ತರಿಸಿ ಬರೆಯಿರಿ ಅಂತ ಕೇಳಿದರೆ, ವಾಹನಗಳಲ್ಲಿ ಪೆಟ್ರೋಲ್ ಅಥವಾ ಡೀಸೆಲ್ ಉಳಿಸಲು 2 ಸಲಹೆಗಳನ್ನು ನೀಡಿ ಅಂತ ಕೇಳಿದರೆ, ಪೆಟ್ರೋಲಿಯಂ ಉಂಟಾಗುವ ಪ್ರಕ್ರಿಯೆಯನ್ನು ವಿವರಿಸಿ ಅಂತ ಕೇಳಿದರೆ, ಬರಿದಾಗದ ನೈಸರ್ಗಿಕ ಸಂಪನ್ಮೂಲ ಹಾಗೂ ಬರಿದಾಗುವ ನೈಸರ್ಗಿಕ ಸಂಪನ್ಮೂಲಗಳ ವ್ಯತ್ಯಾಸ ತಿಳಿಸಿ ಅಂತ ಹೇಳಿದರೆ, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 3 ಅಂಕದ ಪ್ರಶ್ನೆಗಳು. ಸತ್ತ ಸಸ್ಯರಾಶಿಯಿಂದ ಕಲ್ಲಿದ್ದಲು ಹೇಗೆ ಉಂಟಾಗುತ್ತದೆ ಎಂಬುದನ್ನು ವಿವರಿಸಿರಿ. ಈ ಪ್ರಕ್ರಿಯೆಯನ್ನು ಏನೆಂದು ಕರೀತಾರೆ ಅಂತ ಕೇಳಿದರೆ, ಪಳೆಯುಳಿಕೆ ಇಂಧನಗಳನ್ನು ಅತಿ ಅಗತ್ಯವಿದ್ದಾಗ ಮಾತ್ರ ಉಪಯೋಗಿಸಬೇಕು ಏಕೆ ಅಂತ ಕೇಳಿದರೆ, ಮೇಣದ ಬತ್ತಿ ತಯಾರಿಕೆ ಘಟಕಗಳನ್ನು ಹೆಸರಿಸಿ ಅಂತ ಕೇಳಿದರೆ, ಪೇಂಟ್ಗಳ ತಯಾರಿಕೆ ಘಟಕಗಳನ್ನು ಹೆಸರಿಸಿ ಅಂತ ಕೇಳಿದರೆ, ಹೀಗೆ ಹಲವಾರು ಪ್ರಶ್ನೆಗಳನ್ನು ಕೇಳಿದರೆ ನಾವು ನೇರವಾಗಿ ಉತ್ತರಕ್ಕೆ ಹೋಗ್ಬಿಡೋಣ. ಕಲ್ಲಿದ್ದಲು ಮತ್ತು ಪೆಟ್ರೋಲಿಯಂ ಪಾಠದ ಉತ್ತರಗಳು ಹೀಗಿದ್ದಾವೆ, ಪ್ರಶ್ನೆಗಳು ಮತ್ತು ಉತ್ತರಗಳು ಹೀಗಿದ್ದಾವೆ. ಮೊದಲನೇ ಪ್ರಶ್ನೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ನು, ಕೆಳಗಿನವುಗಳಲ್ಲಿ ಬರಿದಾಗದ ಒಂದು ಸಂಪನ್ಮೂಲ ಯಾವುದು? ಎ ಕಲ್ಲಿದ್ದಲು, ಬಿ ಪೆಟ್ರೋಲಿಯಂ, ಸಿ ಸೌರ ಬೆಳಕು, ಡಿ ನೈಸರ್ಗಿಕ ಬೆಳಕು. ಇದರಲ್ಲಿ ಖಾಲಿನೇ ಆಗೋದಿಲ್ಲ. ಕಲ್ಲಿದ್ದಲು ಖಾಲಿ ಆಗುತ್ತೆ, ಪೆಟ್ರೋಲು ಖಾಲಿ ಆಗುತ್ತೆ, ನೈಸರ್ಗಿಕ ಅನಿಲ ಗ್ಯಾಸು ಖಾಲಿ ಆಗುತ್ತೆ. ಆದರೆ ಸೂರ್ಯನ ಬೆಳಕು, ನೈಸರ್ಗಿಕ ಬೆಳಕು, ಸೌರ ಬೆಳಕು ಅದು ಖಾಲಿ ಆಗೋದೇ ಇಲ್ಲ, ಇದು ನಿರಂತರ ಅಂತ ಹೇಳ್ತೀನಿ. ಎರಡನೇ ಪ್ರಶ್ನೆ, ನೈಸರ್ಗಿಕ ಅನಿಲಕ್ಕೆ ಸಂಬಂಧಿಸಿದ ಈ ಕೆಳಗಿನ ಹೇಳಿಕೆಗಳಲ್ಲಿ ತಪ್ಪಾದ ಹೇಳಿಕೆ ಗುರುತಿಸಿ. ಯಾವುದು ತಪ್ಪಾಗಿದೆ ಅನ್ನೋದು ಗುರುತಿಸಬೇಕು. ಎ ಅತ್ಯಂತ ಚಿಕ್ಕ ಗಾತ್ರಕ್ಕೆ ಸಂಪೀಡನಗೊಳಿಸ್ಬೋದು, ಮಾಡ್ಬೋದಾ LPGಯನ್ನು? ಬಿ ದಹನ ಕ್ರಿಯೆಯಲ್ಲಿ ಉತ್ತಮ ದಕ್ಷತೆಯನ್ನು ತೋರಿಸುತ್ತದೆ. ಸಿ ವಾಯು ಮಾಲಿನ್ಯಕ್ಕೆ ಕಾರಣವಾಗುವುದಿಲ್ಲ. ಡಿ ಸುಲಭವಾಗಿ ಸಾಗಿಸಲ್ಪಡಬಹುದು. ಇದು ಭಾಳ ಚಿಕ್ಕದಾಗಿ ಸಂಪೀಡನಗೊಳಿಸ್ಬೋದು, ಅಂದರೆ ಕಂಪ್ರೆಸ್ ಮಾಡಬಹುದು, ಸಿಲಿಂಡರ್ನಲ್ಲಿ ಕಂಪ್ರೆಸ್ ಮಾಡಬಹುದು ಈಸಿಯಾಗಿ ಚಿಕ್ಕದಾಗಿ.
ದಹನ ಕ್ರಿಯೆಯಲ್ಲಿ ಉತ್ತಮ ದಕ್ಷತೆಯನ್ನು ತೋರಿಸ್ತದೆ. ಹೌದು, ಇದು ತುಂಬ ಚೆನ್ನಾಗಿ ಉರಿತದೆ. ಸಿ, ವಾಯುಮಾಲಿನ್ಯಕ್ಕೆ ಕಾರಣ ಆಗೋದಿಲ್ಲ. ಇದು ವಾಯುಮಾಲಿನ್ಯಕ್ಕೆ ಕೂಡ ಕಾರಣ ಆಗುತ್ತೆ ಸ್ವಲ್ಪ ಮಟ್ಟಿಗೆ. ಅಂದರೆ ಕಾರಣ ಆಗೋದಿಲ್ಲ ಅನ್ನೋದು ತಪ್ಪಾದ ಹೇಳಿಕೆಯಾಗಿದೆ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 3, ಪಳೆಯುಳಿಕೆ ಇಂಧನಗಳು ಎಂದರೇನು? ಉತ್ತರ, ಸತ್ತ ಜೀವಿಗಳ ಉಳಿಕೆಗಳಿಂದ ಉಂಟಾದ ಇಂಧನಗಳನ್ನು ಪಳೆಯುಳಿಕೆ ಇಂಧನಗಳು ಅಂತ ಕರೀತಾರೆ. ಅಂದರೆ ಆ ಸತ್ತ ಜೀವಿಗಳ ಆ ಒಂದು ದೇಹದ ಭಾಗಗಳಿಂದ, ಎಲುಬುಗಳಿಂದ ಉಂಟಾಗುವಂಥ LPG ಉಂಟಾಗುವಂಥ ಇಂಧನವನ್ನು ನಾವು ಜೈವಿಕ ಇಂಧನ ಅಥವಾ ಪಳೆಯುಳಿಕೆ ಇಂಧನ ಅಂತ ಕರೀತಾರೆ. ನಾಲ್ಕನೇ ಪ್ರಶ್ನೆ, LPGಯನ್ನು ವಿಸ್ತರಿಸಿ. LPG ಅಂತಂದರೆ ಲಿಕ್ವಿಡ್ ಪೆಟ್ರೋಲಿಯಂ ಗ್ಯಾಸ್, ಕನ್ನಡದಲ್ಲಿ ದ್ರವಿತ ಪೆಟ್ರೋಲಿಯಂ ಅನಿಲ. ಐದನೇ ಪ್ರಶ್ನೆ, ವಾಹನಗಳಲ್ಲಿ ಪೆಟ್ರೋಲ್ ಅಥವಾ ಡೀಸೆಲ್ ಉಳಿಸಲು 2 ಸಲಹೆಗಳನ್ನು ಕೊಡಿ. ನೀವು ಬಳಸ್ತಾ ಇರ್ತೀರಿ ವಾಹನ, ನಿಮ್ಮ ತಂದೆ ಬಳಸ್ತಾ ಇರ್ತಾರೆ. ಆ ವಾಹನದಲ್ಲಿ ಪೆಟ್ರೋಲ್ ಉಳಿಸ್ಬೇಕಪ್ಪ, ನಾವು ಜಾಸ್ತಿ ಪೆಟ್ರೋಲ್ನ ವೇಸ್ಟ್ ಮಾಡಬಾರ್ದು ಅಂತಂದರೆ ಏನೇನು ಕ್ರಮಗಳನ್ನು ಕೈಗೊಳ್ಬೋದು, ಏನೇನು ಮಾಡ್ಬೋದು ಅಂತಂದರೆ, ಒಂದು, ಕಾಯುವ ಸ್ಥಳಗಳಲ್ಲಿ ಇಂಜಿನನ್ನು ಸ್ಥಗಿತಗೊಳಿಸ್ಬೋದು. ಯಾರ ಹತ್ರ ಆದರೂ ಮಾತಾಡ್ತಾ ಇರ್ತೀವಿ, ಆ ಇಂಜಿನ್ ಹಂಗೆ ಆನ್ ಮಾಡ್ಕೊಂಡೇ ಮಾತಾಡ್ತಾ ಕೂತ್ಕೊಳ್ಳೋದು ಒಂದು 5 ನಿಮಿಷ 10 ನಿಮಿಷ ಆ ಥರ. ಅದು ಮಾಡಬಾರ್ದು ಅನ್ನೋದು ಈ ಒಂದು ಪ್ರಶ್ನೆಗೆ ಉತ್ತರ. ಎರಡನೇದು, ವಾಹನದ ನಿಯಮಿತ ನಿರ್ವಹಣೆ. ವಾಹನವನ್ನು ಸರಿಯಾಗಿ ನಿರ್ವಹಣೆ ಮಾಡಬೇಕು. ಅಗತ್ಯ ಕಾಲಕ್ಕೆ ತಕ್ಕಂತೆ ವಾಶ್ ಮಾಡಿಸ್ಬೇಕು, ಅದಾದಮೇಲೆ ಅದನ್ನು ರಿಪೇರಿ ಮಾಡಿಸ್ಬೇಕು, ಜನರಲ್ ಚೆಕಪ್ ಮಾಡಿಸ್ಬೇಕು. ಹೀಗೆ ಮಾಡ್ತಾ ಇದ್ದರೆ ಆ ವಾಹನ ಚೆನ್ನಾಗಿ ಮೈಲೇಜ್ ಕೊಡುತ್ತೆ, ಆಮೇಲೆ ಇಂಧನ ಕೂಡ ಉಳಿತದೆ. ಸಾಧ್ಯವಾದಷ್ಟು ದೂರ ಸ್ಥಿರವಾದ ಮತ್ತು ಮಿತವಾದ ವೇಗದಲ್ಲಿ ವಾಹನ ಚಲಾಯಿಸುವುದು. ಈಗ ವಾಹನವನ್ನು ಅತಿ ವೇಗದಲ್ಲಿ ಚಲಾಯಿಸ್ಬಿಟ್ರೆ ಏನಾಗುತ್ತೆ, ಪೆಟ್ರೋಲು ಸಿಕ್ಕಾಪಟ್ಟೆ ಇಂಜಿನು ಸಿಕ್ಕಾಪಟ್ಟೆ ಕುಡಿತದೆ. ಯಾಕೆ ಕುಡಿತದೆ ಅಂತಂದ್ರೆ ವೇಸ್ಟ್ ಮಾಡುತ್ತೆ ಆ ಇಂಜಿನು. ನಾವು ಎಷ್ಟು ಮಿತಿ ಅಂತ ಇರ್ತದೆ, ಮೈಲೇಜ್ ಅಂತ ಏನಿರ್ತದಲ್ಲ, ಆ ಮೈಲೇಜನ್ನು ನಾವು ಕರೆಕ್ಟಾಗಿ ನೋಡಿಕೊಂಡು ಅಷ್ಟರಲ್ಲೇ ಹೋದರೆ ಇಂಧನ ಸ್ವಲ್ಪ ಸರಿಯಾಗಿ ಖರ್ಚಾಗುತ್ತೆ ಮತ್ತು ವೇಸ್ಟ್ ಆಗೋದಿಲ್ಲ ಅಂತ ಹೇಳ್ಬೋದು. ಆರನೇ ಪ್ರಶ್ನೆ, ಪೆಟ್ರೋಲಿಯಂ ಉಂಟಾಗುವ ಪ್ರಕ್ರಿಯೆಯನ್ನು ವಿವರಿಸಿರಿ. ಉತ್ತರ, ಸಮುದ್ರದಲ್ಲಿ ವಾಸಿಸುವಂಥ ಜೀವಿಗಳಿಂದ ಪೆಟ್ರೋಲಿಯಂ ಉಂಟಾಗಿದೆ. ಈ ಜೀವಿಗಳು ಸತ್ತಾಗ ಅವುಗಳ ದೇಹಗಳು ಸಮುದ್ರದ ಆಳವನ್ನು ಸೇರ್ತವೆ ಮತ್ತು ಮರಳು ಹಾಗೂ ಜೇಡಿಮಣ್ಣಿನ ಪದರಗಳಿಂದ ಆವರಿಸಲ್ಪಡ್ತವೆ. ಗಾಳಿಯ ಅನುಪಸ್ಥಿತಿ, ಅಧಿಕ ಒತ್ತಡ ಮತ್ತು ಅಧಿಕ ಒತ್ತಡ ಮಿಲಿಯನ್ ವರ್ಷಗಟ್ಟಲೆ ಅವುಗಳು ಆ ಒತ್ತಡದಲ್ಲಿ ಇರ್ತವೆ. ಸತ್ತ ಜೀವಿಗಳನ್ನು ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ಅನಿಲವಾಗಿ ಈ ಒತ್ತಡ ಪರಿವರ್ತನೆ ಮಾಡ್ತದೆ. ಏಳನೇ ಪ್ರಶ್ನೆ, ಬರಿದಾಗದ ನೈಸರ್ಗಿಕ ಸಂಪನ್ಮೂಲ ಹಾಗೂ ಬರಿದಾಗುವ ನೈಸರ್ಗಿಕ ಸಂಪನ್ಮೂಲಗಳ ವ್ಯತ್ಯಾಸಗಳನ್ನು ಬರೆಯಿರಿ. ನಾವೀಗ ಬರಿತಾ ಹೋಗೋಣ. ಬರಿದಾಗುವ ನೈಸರ್ಗಿಕ ಸಂಪನ್ಮೂಲಗಳ ಮತ್ತು ಬರಿದಾಗದ ನೈಸರ್ಗಿಕ ಸಂಪನ್ಮೂಲಗಳ ವ್ಯತ್ಯಾಸಗಳು ಹೀಗಿವೆ. ಬರಿದಾಗುವ ನೈಸರ್ಗಿಕ ಸಂಪನ್ಮೂಲಗಳು ಇವು ನಿಸರ್ಗದಲ್ಲಿ ಅಪರಿಮಿತ ಪ್ರಮಾಣದಲ್ಲಿವೆ. ಇವು ಮಾನವನ ಚಟುವಟಿಕೆಗಳಿಂದ ಬರಿದಾಗುವ ಸಾಧ್ಯತೆ ಇಲ್ಲ. ಉದಾಹರಣೆ ಸೌರ ಬೆಳಕು ಮತ್ತು ಗಾಳಿ. ಬರಿದಾಗುವ ನೈಸರ್ಗಿಕ ಸಂಪನ್ಮೂಲಗಳು ಇವು ನಿಸರ್ಗದಲ್ಲಿ ಸೀಮಿತ ಪ್ರಮಾಣದಲ್ಲಿರ್ತವೆ. ಇವು ಮಾನವನ ಚಟುವಟಿಕೆಗಳಿಂದ ಬರಿದಾಗ್ಬೋದು. ಪೆಟ್ರೋಲ್ ಮತ್ತು ಡೀಸೆಲ್ಲು ಇದಕ್ಕೆ ಅತ್ಯಂತ ಸೂಕ್ತವಾಗಿರುವಂಥ ಉದಾಹರಣೆಯಾಗಿದೆ. ಎಂಟನೇ ಪ್ರಶ್ನೆ, ಸತ್ತ ಸಸ್ಯ ರಾಶಿಯಿಂದ ಕಲ್ಲಿದ್ದಲು ಹೇಗೆ ಉಂಟಾಗ್ತದೆ ಎಂಬುದನ್ನು ವಿವರಿಸಿರಿ. ಈ ಪ್ರಕ್ರಿಯೆಯನ್ನು ಏನೆಂದು ಕರೆಯುತ್ತಾರೆ? ಉತ್ತರ, ಸುಮಾರು 300 ಮಿಲಿಯನ್ ವರ್ಷಗಳ ಹಿಂದೆ ಭೂಮಿಯು ತಗ್ಗಾದ ತೇವಾಂಶದಿಂದ ಕೂಡಿದ ಪ್ರದೇಶಗಳಲ್ಲಿ ಕಂಡುಬಂದಿದ್ದ ದಟ್ಟವಾದ ಅರಣ್ಯ ಪ್ರದೇಶ ಪ್ರವಾಹದಂತಹ ನೈಸರ್ಗಿಕ ಪ್ರಕ್ರಿಯೆಗಳಿಂದ ಮಣ್ಣಿನ ಅಡಿಯಲ್ಲಿ ಹೂತು ಹೋಗಿ ಅವುಗಳ ಮೇಲೆ ಮಣ್ಣು ಸಂಗ್ರಹವಾಗಿರುವುದರಿಂದ ಆ ಒಂದು ಕಾಡು ಅರಣ್ಯ ಪ್ರದೇಶ ಒತ್ತಡಕ್ಕೆ ಒಳಗಾಗಿ ಹೆಚ್ಚು ಆಳಕ್ಕೆ ಹೋಗಿ, ಆ ಆಳಕ್ಕೆ ಹೋಗುತ್ತಿದ್ದಂತೆ ತಾಪವೂ ಹೆಚ್ಚಾಗಿ ಅಧಿಕ ಒತ್ತಡ ಮತ್ತು ಅಧಿಕ ತಾಪದಲ್ಲಿ ಸಸ್ಯಗಳು ನಿಧಾನವಾಗಿ ಕಲ್ಲಿದ್ದಲಾಗಿ ಪರಿವರ್ತನೆಗೊಂಡವು. ಸತ್ತ ಸಸ್ಯವರ್ಗ ಕಲ್ಲಿದ್ದಲಾಗಿ ಪರಿವರ್ತನೆ ಹೊಂದುವಂಥ ನಿಧಾನಗತಿಯ ಪ್ರಕ್ರಿಯೆಯನ್ನು ಕಾರ್ಬನೀಕರಣ ಅಂತ ಕರೀತಾರೆ. ಒಂಬತ್ತನೇ ಪ್ರಶ್ನೆ ಎ, ಪಳೆಯುಳಿಕೆ ಇಂಧನಗಳನ್ನು ಅತಿ ಅಗತ್ಯವಿದ್ದಾಗ ಮಾತ್ರ ಉಪಯೋಗಿಸಬೇಕು ಏಕೆ? ಉತ್ತರ, ಪಳೆಯುಳಿಕೆ ಇಂಧನಗಳು ಸೀಮಿತ ಪ್ರಮಾಣದಲ್ಲಿದ್ದು ಮಾನವನ ಚಟುವಟಿಕೆಗಳಿಂದ ಬರಿದಾಗಬಹುದಾದ ಸಂಪನ್ಮೂಲವಾಗಿದೆ. ಒಂದು ಮೂಲದ ಪ್ರಕಾರ ಇವುಗಳ ಸಂಗ್ರಹ ಇನ್ನೂ ಕೆಲವು ನೂರು ವರ್ಷಗಳಲ್ಲಿ ಮುಗಿದು ಹೋಗುತ್ತದೆ ಅಂತ ಹೇಳ್ತಾರೆ. ಆದ್ದರಿಂದ ಪಳೆಯುಳಿಕೆ ಇಂಧನಗಳನ್ನು ಅತಿ ಅಗತ್ಯವಿದ್ದಾಗ ಮಾತ್ರ ನಾವು ಉಪಯೋಗಿಸಬೇಕು. ಬಿ, ಕೆಳಗಿನವುಗಳಲ್ಲಿ ಬಳಸುವ ಪೆಟ್ರೋಲಿಯಂ ಘಟಕಗಳನ್ನು ಹೆಸರಿಸಿರಿ. ಒಂದು, ಮೇಣದ ಬತ್ತಿ ತಯಾರಿಕೆ. ಇಲ್ಲಿ ಪ್ಯಾರಾಫಿನ್ ಮೇಣವನ್ನು ಬಳಸ್ತಾರೆ. ಇದು ಪೆಟ್ರೋಲಿಯಂನ ಒಂದು ಭಾಗ ಆಗಿದೆ ಪ್ಯಾರಾಫಿನ್. ಎರಡು, ಪೇಂಟ್ಗಳ ತಯಾರಿಕೆ. ಬಿಟುಮೆನ್ ಅನ್ನುವಂಥ ಒಂದು ಘಟಕ, ಇದು ಪೆಟ್ರೋಲಿಯಂನಿಂದ ಬರುವಂಥ ಘಟಕವಾಗಿದೆ. ಅದನ್ನು ಬಳಸ್ಕೊಂಡು ಪೇಂಟನ್ನು ತಯಾರು ಮಾಡ್ತಾರೆ. 10ನೇ ಪ್ರಶ್ನೆ ಎ, ವಿದ್ಯಾರ್ಥಿಯೊಬ್ಬ ತನ್ನ ಶಾಲೆಯ ಪ್ರಯೋಗದಲ್ಲಿ ಸತ್ತ ಜೀವಿಗಳಿಂದ ಪೆಟ್ರೋಲಿಯಂ ತಯಾರಿಸಲು ಯೋಜಿಸ್ತಾನೆ. ಅವನ ಯೋಜನೆ ಸಫಲವಾಗಬಲ್ಲದೆ? ನಿಮ್ಮ ಉತ್ತರವನ್ನು ವೈಜ್ಞಾನಿಕವಾಗಿ ವಿವರಿಸಿರಿ. ಉತ್ತರ, ವಿದ್ಯಾರ್ಥಿಯ ಯೋಜನೆ ಸಫಲವಾಗುವುದಿಲ್ಲ. ಏಕೆಂದರೆ ಪೆಟ್ರೋಲಿಯಂ ಸತ್ತ ಜೀವಿಗಳು ಗಾಳಿಯ ಅನುಪಸ್ಥಿತಿ, ಅಧಿಕ ಒತ್ತಡ, ಅಧಿಕ ಒತ್ತಡದಲ್ಲಿ ಮಿಲಿಯನ್ ವರ್ಷಗಳ ಗಟ್ಟಲೆ ಈ ಒಂದು ಕ್ರಿಯೆ ನಡೆದಿರ್ತದೆ. ಆದರೆ ಪ್ರಯೋಗಾಲಯದಲ್ಲಿ ಒಬ್ಬ ವ್ಯಕ್ತಿ ತನ್ನ ಜೀವಿತಾವಧಿಯಲ್ಲಿ ಈ ಕ್ರಿಯೆ ಸಾಧ್ಯವಾಗುವುದಿಲ್ಲ. ಬಿ, ಕೋಕ್ನ ಉಪಯೋಗಗಳನ್ನು ತಿಳಿಸಿ. ಉತ್ತರ, ಉಕ್ಕಿನ ಉತ್ಪಾದನೆ ಹಾಗೂ ಅನೇಕ ಲೋಹಗಳ ಉದ್ಧರಣೆಯಲ್ಲಿ ಬಳಸ್ತಾರೆ.
11ನೇ ಪ್ರಶ್ನೆ ಎ, ಪೆಟ್ರೋ ರಾಸಾಯನಿಕಗಳು ಎಂದರೇನು? ಅವುಗಳ ಉಪಯೋಗಗಳೇನು? ಉತ್ತರ, ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ಅನಿಲದಿಂದ ಪಡೆಯಲಾಗುವ ಅನೇಕ ಉಪಯುಕ್ತ ವಸ್ತುಗಳನ್ನು ಪೆಟ್ರೋ ರಾಸಾಯನಿಕಗಳು ಅಂತ ಕರೀತಾರೆ. ಉದಾಹರಣೆ, ಇವುಗಳನ್ನು ಮಾರ್ಜಕಗಳು, ಎಳೆಗಳು, ಪಾಲಿಥೀನ್ ಮತ್ತು ಇತರೆ ಮಾನವ ನಿರ್ಮಿತ ಪ್ಲಾಸ್ಟಿಕ್ಗಳ ತಯಾರಿಕೆಯಲ್ಲಿ ಬಳಸ್ತಾರೆ. CNGಯನ್ನು ಇಂಧನವಾಗಿ ಬಳಸುವುದರ ಅನುಕೂಲತೆಗಳೇನು? ಉತ್ತರ, CNG ಮತ್ತು LPGಗಳು ಪರಿಶುದ್ಧ ಇಂಧನಗಳಾಗಿದ್ದು ಹೆಚ್ಚಿನ ದಕ್ಷತೆ ಹೊಂದಿವೆ ಹಾಗೂ ಕಡಿಮೆ ಮಲಿನಕಾರಿ ಹೊಂದಿರ್ತವೆ. ಇವುಗಳ ದೊಡ್ಡ ಅನುಕೂಲಗಳೇನೆಂದರೆ ಕೊಳವೆಗಳ ಮೂಲಕ ಸರಬರಾಜು ಮಾಡಿ ಮನೆಗಳಲ್ಲಿ ಮತ್ತು ಕಾರ್ಖಾನೆಗಳಲ್ಲಿ ನೇರವಾಗಿ ಉರಿಸಬಹುದು ಹಾಗೂ ಸುಲಭವಾಗಿ ಸಾಗಣೆ ಮಾಡಬಹುದು.